ನಮಸ್ತೆ ಸ್ನೇಹಿತರೆ, ರಾಜ್ಕುಮಾರ್ಗೂ ಚಟ ಚಪಲಗಳಿದ್ದವು. ಬಹಿರಂಗವಾಗಿ ತೋರಿಸದೆ ಕದ್ದು ಮುಚ್ಚಿ ಆ ಚಟಗಳನ್ನು ಮಾಡ್ತಿದ್ರು ಎಂದ ಮುಖ್ಯಮಂತ್ರಿ ಚಂದ್ರು. ಒಬ್ಬ ಮನುಷ್ಯ ಅಂದರೆ ವೀಕ್ನೆಸ್ಗಳು ಇರುವುದು ಸರ್ವೇ ಸಾಮಾನ್ಯ. ದೇವರಲ್ಲ, ಹಾಗೇನಾದ್ರೂ ಇದ್ರೆ ಆತ ದೇವರಾಗಿ ಬಿಡುತ್ತಾನೆ. ಅದೇ ರೀತಿ rajkumar ಸಹ ಚಿಕ್ಕ ವಯಸ್ಸಿನಿಂದ ಕಷ್ಟದಿಂದ ಬಂದವರು, ಹಸಿವಿನಿಂದ ಬಂದವರು. ಅವರಿಗೂ ಚಟ ಚಪಲಗಳಿದ್ದವು ಎಂದು ಅಣ್ಣವರ ಬಗ್ಗೆ ಮುಖ್ಯಮಂತ್ರಿ ಚಂದ್ರು ಅವರು ಮಾತನಾಡಿದ್ದಾರೆ. rajkumar ಕರುನಾಡಿನ ದೇವಮಾನವ ಎಂದೇ ಅವರ ಅಭಿಮಾನಿಗಳು ಸಂಬೋಧಿಸುತ್ತಾರೆ. ತೆರೆ ಮೇಲೆ ಮತ್ತು ತೆರೆ ಹಿಂದೆ ಆ ರೀತಿಯಲ್ಲಿಯೇ ಶುಭ್ರ ಬಿಳಿಯಂತೆ ಬದುಕು ಬಾಳಿದವರು ಅವರು. ಆಗಿನ ಕಾಲದಲ್ಲಿಯೇ ತಮ್ಮ ಸರಿಸಮಾನ ನಟರ ನಡುವೆಯೇ ಹೆಚ್ಚು ಖ್ಯಾತಿ ಪಡೆದವರು ಇದೇ ಡಾಕ್ಟರ್ rajkumar ಅವರು. ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, rajkumar ಈ ಮೂವರು ನಟನೆಯಲ್ಲಿ ಒಬ್ಬರನ್ನೊಬ್ಬರು ಮೀರಿಸುವಂತಹ ನಟರು. ಆದರೆ ಈ ಮೂವರ ಪೈಕಿ annavru ಮಾತ್ರ ತುಂಬಾ ಭಿನ್ನ. ಏಕೆ ಎಂಬುದನ್ನು ಹಿರಿಯ ನಟ ಮುಖ್ಯಮಂತ್ರಿ ಚಂದ್ರು ಖಾಸಗಿ ವಾಹಿನಿಯೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಆ ಕಾಲದಲ್ಲಿ ನಮ್ಮ ಕಣ್ಣ ಮುಂದಿನ ಒಂದಷ್ಟು ಉದಾಹರಣೆಗಳಿದ್ದವು. ಆವಾಗ ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, rajkumar ಇದ್ದರು. ಈ ಮೂವರು ಸರಿಸಾಟಿಯಾಗುವಂತಹ ನಟರು, ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ನಟಿಸುವ ಕಲಾವಿದರು. ಆದರೆ ಎಲ್ಲೋ ಒಂದು ಕಡೆ rajkumar ಅವರನ್ನು ಹೊರತುಪಡಿಸಿ ಇನ್ನುಳಿದವರು ಬೇಗ ಬೇಗ ಕಳೆದು ಹೋದರು. ಆ ಕಾಲಘಟ್ಟದಲ್ಲಿ ಅವರ ಸರಿಸಮಾನ ನಾಯಕ ನಟರೆಲ್ಲರೂ ಕಳೆದು ಹೋದರು. rajkumar ಯಾಕೆ ಉಳಿದುಕೊಂಡರು ಎಂದು ನಾನು ಅವಲೋಕಿಸಿದಾಗ ಅಲ್ಲಿ ಸಾಕಷ್ಟು ಅಂಶಗಳು ಸಿಕ್ಕವು. ಅಭಿನಯ ಮಾಡಲೇಬೇಕು, ಬರೀ ಅದೃಷ್ಟದ ಮೇಲೆ ಯಾವುದೂ ನಿಲ್ಲುವುದಿಲ್ಲ. ಡಾಕ್ಟರ್ rajkumar ಅಭಿನಯವನ್ನು ಅಷ್ಟೇ ಚೆನ್ನಾಗಿಯೇ ಮಾಡಿದರು, ನಡವಳಿಕೆಯನ್ನೂ ಕೂಡ ಹಾಗೆಯೇ ಉಳಿಸಿಕೊಂಡದು. ಹಾಗಾದರೆ ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ನಡವಳಿಕೆ ಸರಿ ಇರಲಿಲ್ವಾ ಎಂದಲ್ಲ, ಅವರು ಕೂಡ ಒಳ್ಳೆಯವರೇ. ನಡವಳಿಕೆ ಎಂದರೆ ಸೌಜನ್ಯ, ಸಜ್ಜನಿಕೆ. ಜನ ನಂಬುತ್ತಾ ಹೋದಂತೆ ಅವರಿಗಾಗಿ ಬದುಕಬೇಕಾದ ಪರಿಸ್ಥಿತಿ ಬರುತ್ತದೆ. ಅದನ್ನು ಉಳಿಸಿಕೊಂಡವರು annavru. ಆದರೆ ಕಲ್ಯಾಣ್ ಕುಮಾರ್ ಹಾಗೆ ಬದುಕಲಿಲ್ಲ. ಚಟಚಪಲಗಳನ್ನು ಸಾರ್ವತ್ರಿಕವಾಗಿ ಇಟ್ಟುಕೊಂಡಿದ್ದರು. ಧಿಮಾಕು, ಶೋಕಿ ಇದೆಲ್ಲವನ್ನು ತೋರಿಸಲು ಶುರು ಮಾಡಿದ್ರು. rajkumar ಕೊಡುತ್ತಿದ್ದ ಗೌರವ ಹೇಗಿರುತ್ತಿತ್ತು, ಇವರು ಕೊಡುವ ಗೌರವ ಹೇಗಿರುತ್ತಿತ್ತು ಎಲ್ಲವೂ ಕಾಣುತ್ತಿತ್ತು. ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಸಿಗರೇಟ್ ಸೇದುತ್ತಾ ಮಾತನಾಡುತ್ತಿದ್ದರು. ಆ ಸಿಗರೇಟ್ ಆರಿಸಿ ಮಾತನಾಡಿದರೆ ಅದು ಎದುರಿನವರಿಗೆ ಇನ್ನೂ ದೊಡ್ಡ ಗೌರವ. ಆದರೆ ಎಲ್ಲವೂ ಬದಲಾಗುತ್ತಾ ಹೋಯಿತು. ಆದರೆ rajkumar ಮಾತ್ರ ತಮ್ಮದೇ ಆದ ಒಂದು ಟ್ರೆಂಡ್ ಸೆಟ್ ಮಾಡಿದರು. ಮನುಷ್ಯ ಅಂದಮೇಲೆ ಈ ವೀಕ್ನೆಸ್ಗಳು ಇರೋದು ಸರ್ವೇ ಸಾಮಾನ್ಯ. ಹಾಗೇನಾದರೂ ಇಲ್ಲದೆ ಹೋದರೆ ಆತ ದೇವರಾಗಿ ಬಿಡುತ್ತಿದ್ದಾನೆ. ಅದೇ ರೀತಿ rajkumar ಸಹ ಚಿಕ್ಕ ವಯಸ್ಸಿನಿಂದ ಕಷ್ಟದಲ್ಲಿ ಬರುತ್ತಿದ್ದವರು. ಅವರಿಗೂ ಊಟದ ವಿಚಾರದಲ್ಲೂ ಚಟ ಚಪಲಗಳಿದ್ದವರು, ಮಾಂಸಾಹಾರ ಪ್ರಿಯರು. ಆದರೆ ದೇವರ ಸಿನಿಮಾಗಳನ್ನು ಮಾಡಿದ ಬಳಿಕ, ಪೌರಾಣಿಕ ಸಿನಿಮಾಗಳಲ್ಲಿ ನಟಿಸಿದ ಬಳಿಕ, ಐತಿಹಾಸಿಕ ಸಿನಿಮಾ ಮಾಡಿದ ನಂತರ ಎಲ್ಲರ ಕಣ್ಣಿಗೆ ದೇವರಾಗಿ ಕಾಣಿಸಲು ಶುರುವಾದರು. ಅಂದ್ರೆ ಆ ಸ್ಟೈಲ್ನಲ್ಲಿ ಕಂಡರು. ಆಗ ಅವರು ನಡೆದುಕೊಂಡ ರೀತಿಯೇ ಬೇರೆ.
ಯಾರಿಗೂ ಆ ಚಟಗಳನ್ನು ತೋರಿಸುತ್ತಿರಲಿಲ್ಲ. ಯಾರಿಗೂ ಗೊತ್ತಾಗದಂತೆ ಕದ್ದು ಚಟ ಮಾಡಲು ಶುರು ಮಾಡಿದ್ರು. ಅಂದ್ರೆ ತಮ್ಮ ಚಟವನ್ನು ಎಲ್ಲಿಯೂ ಬಿಡಲಿಲ್ಲ. ಆವತ್ತು ಅವರು ನಾನ್ಯಾಕೆ ಕದ್ದು ಚಟ ಮಾಡಬೇಕು, ಜನಕ್ಕೆ ಯಾಕೆ ಯಾಮಾರಿಸಬೇಕು ಅನಿಸಿದ್ದೂ ಉಂಟು. ಲಕ್ಷಾಂತರ ಜನ ಮೆಚ್ಚುವಾಗ ನನ್ನ ಈ ಒಂದು ಚಟವನ್ನು ಅವರಿಗಾಗಿ ಬಲಿ ಕೊಡೋಕೆ ಆಗಲ್ವಾ ಎಂದು ಹೇಳಿ ಎಲ್ಲವನ್ನೂ ಬಿಡ್ತಾ ಹೋದ್ರು. ಯೋಗದ ಮೊರೆ ಹೋದ್ರು. ಜನ ಮೆಚ್ಚುವ ಕಾರ್ಯಗಳಿಂದ ಶುರು ಮಾಡಿಕೊಂಡ್ರು. ಡ್ರೆಸ್ ಕೋಡ್ ಮಾಡಿಕೊಂಡ್ರು. ಅದೇ ಬ್ರಾಂಡ್ ಆಗ್ತಾ ಬಂತು. ಮಗುವಲ್ಲಿ ಮಗುವಾಗ್ತಾ ಬಂದ್ರು ಎಂದಿದ್ದಾರೆ ಮುಖ್ಯಮಂತ್ರಿ ಚಂದ್ರು ಅವರು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.